ಸರ್ ನಮಸ್ಕಾರ, ತಮ್ಮ ಪರಿಚಯ ಹೇಳಿ ಸರ್.
ಸರ್ ನಮಸ್ತೆ, ಸಚಿನ್ ಬಾಲ್ಗೊಂಡ್ ಅಂತೇಳಿ ಸರ್, ಬಿಜಾಪುರ ಡಿಸ್ಟಿಕ್, ಕೋಲಾರ.
ನಮಸ್ತೆ.
ಮೂಲತಃ ನಮ್ಮದು ಒಕ್ಕಲ್ತನನೇ ಸರ್. ಮೂಲತಃ ತಂದೆಯವರು ಕೂಡ ಒಕ್ಕಲ್ತನ, ಈ ಭಾಗದಾಗ ದ್ರಾಕ್ಷಿ ಬೆಳೆದು, ಶ್ರೀಗಂಧ ಇವೆಲ್ಲ ತಂದೆಯವ್ರು ಮಾಡ್ಕೋತಾ ಬಂದಿದ್ದರು ಸರ್. ಅದಾದಮೇಲೆ ನಾ ಎಜುಕೇಷನ್ ಎಲ್ ಎಲ್ ಬಿ ಮಾಡಿದ್ದೆ ಮುಂಚೆ. ಅದಾದಮೇಲೆ ಡ್ರಾಪ್ ಮಾಡ್ಕೊಂಡು ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡು ಈ ಫೀಲ್ಡಿಗೆ ಬಂದಂಗೆ ಆಯ್ತು ಸರ್. ಇಲ್ಲಿ ಬಂದಾದಮೇಲೆ ಮೂಲತಃ ನಮ್ಗೆ ಅಗ್ರಿ ಅಗ್ರಿಕಲ್ಚರ್ ಮೇಲೆ ಭಾಳ ಇಂಟ್ರೆಸ್ಟ್ ಇರೋದ್ರಿಂದ ಅಗ್ರಿಕಲ್ಚರ್ ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ವಿ ಸರ್.
ಹ್ಞೂ
ಒಂದು ಹತ್ತು ಎಕರೆ ಒಳಗೆ ಎಲ್ಲ ಥರ ಫ್ರೂಟ್ಸ್ ಪ್ಲಾಂಟ್ ಮಾಡಬೇಕು, ಅದಾದಮೇಲೆ ಅದರೊಳಗೆ ಯಾವ್ದು ಚೆನ್ನಾಗಿ ಬರ್ತದೆ ಅದನ್ನು ಎಕ್ಸ್ಟೆಂಡ್ ಮಾಡೋಣ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದ್ವಿ ಸರ್ ಅಗ್ರಿಕಲ್ಚರ್ಗೆ.
ಹ್ಞೂ ಹ್ಞೂ
ಆವಾಗ ನಾವು ಕೆಳಗಡೆ ಪ್ಲಾಂಟೇಷನ್ ಮಾಡ್ಬೇಕಂತೇಳಿ ವಿಚಾರ ಮಾಡಿದಾಗ ಸಾಕಷ್ಟು ನಮಗೆ ಸಮಸ್ಯೆಗಳು ಬಂದು, ಒಂದು ಏನು ಸಸಿ ಸೆಲೆಕ್ಷನ್ನಿಗೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಸಾಕಷ್ಟು ಸಮಸ್ಯೆಗಳು ಬಂದು, ಆವಾಗ ಎಲ್ಲಿ ಆಲ್ ಓವರ್ ಕರ್ನಾಟಕ ಹಿಡ್ಕೊಂಡು ಮಹಾರಾಷ್ಟ್ರ, ಇನ್ ಎಲ್ಲಿ ಕನ್ಯಾಕುಮಾರಿ ಹಿಡ್ಕೊಂಡು ಕಾಶ್ಮೀರ ತನಕ ಎಲ್ಲ ಕಡೆ ನರ್ಸರಿ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ
ಯಾವ ಟೋಟಲ್ ನಮ್ದು ಒಂದು ಹತ್ತು ಎಕರೆದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತರ ವೆರೈಟೀಸ್ ಪ್ಲಾಂಟೇಷನ್ ಮಾಡಿವಿ ಸರ್, ಕೆಳಗೆ ಪ್ಲಾಂಟೇಷನ್.
ಹ್ಞೂ
ಅವು ಪ್ಲಾಂಟೇಷನ್ ಮಾಡಾಗ ಎಲ್ಲ ನರ್ಸರಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿದಾಗ ಯಾಕೆ ನಾವು ಕೆಲವೊಂದಿಷ್ಟು ನರ್ಸರಿಯಾಗ ಕಾ ಅಂದ್ರೆ ಸಸಿ ಒಂದೇ ಸಸಿ, ಈಗ ವಿ ಎನ್ ಆರ್ ಪೇರು ಅಂತೇಳಿ ವೆರೈಟಿ ಅಂದರೆ ಒಂದು ವೆರೈಟಿ ಸರ್, ಅದು ಒಂದು ಕಡೆ ನೂರ ಎಂಬತ್ತಿತ್ತು, ಒಂದು ಕಡೆ ನೂರ ಇಪ್ಪತ್ತಿತ್ತು, ಒಂದು ಕಡೆ ಅರವತ್ತಿತ್ತು, ಒಂದು ಕಡೆ ನಲ್ವತ್ತಿತ್ತು. ಯಾಕೆ ಇಷ್ಟು ವೇರಿಯೇಷನ್ ಹಂಗಂದಾಗ ಏನು ಮಾಡಿದ್ವಿ, ಒಂದು ಸ್ವಲ್ಪ ಕಡಿಮೆ ರೇಟ್ ಎಲ್ಲಿ ಅದ ಅಲ್ಲಿ ತರಿಸ್ ತೊಗೊಂಬಂದ್ವಿ. ತೊಗೊಂಬಂದು ನಾವು ಪ್ಲಾಂಟೇಷನ್ ಮಾಡಕ್ಕಂತೇಳಿ ವಿಚಾರ ಮಾಡಿದ್ವಿ. ಪ್ಲಾಂಟೇಷನ್ನು ಒಂದು ಹತ್ತು ಎಕ್ರೆಗೆ ಮಾಡ್ಬೇಕಂದ್ರೆ ಒಂದು ಹತ್ತು ಸಾವಿರ ಸಸಿ ಬೇಕಾದು. ನಾವು ಪ್ಲಾಂಟೇಷನ್ ಮಾಡ್ತೀನಿ ಅಂದ್ರೆ ನಮ್ಮ ಸುತ್ತಮುತ್ತಲ ರೈತರು ನಮಗೊಂದು ಹತ್ತು ಎಕ್ರೆಗೆ ಬೇಕಂತೇಳಿ ಅವರು ಒಬ್ಬ ಒಂದು ಎಕರೆ ಎರಡು ಎಕರೆ ಹಿಂಗೆ ಒಂದು ಹತ್ತು ಎಕರೆಗೆ ಕೊಲಾಬ್ರೇಟ್ ಮಾಡಿ ಒಂದು ಇಪ್ಪತ್ತು ಎಕ್ರೆದ ಸಸಿ ತರ್ಸಿದೀವಿ ಸರ್.
ಹ್ಞೂ
ತರ್ಸಿದಾದ್ಮೇಲೆ ಅವರು ಏನು ಮಾಡಿದರು, ಒಂದು ಎಕರೆ ಅಂದವ್ರು ಎರಡು ಎಕರೆ, ಎರಡು ಎಕರೆ ಅಂದವ್ರು ಮೂರು ಎಕರೆ, ಮೂರು ಎಕರೆ ಅಂದವ್ರು ನಾಲ್ಕು ಎಕರೆ, ಹಿಂಗೆ ಹೆಚ್ಚಿಗೆ ಸಸಿ ಓದ್ಬಿಟ್ರು ಸರ್. ಹತ್ತೊಂಬತ್ತು ಸಾವಿರ ಸಸಿ ಅವರೇ ಹೋದ್ರು, ಸಾವಿರ ಸಸಿ ಅಷ್ಟೇ ಉಳಿದು ನಮಗೆ ಪೇರು ಸಸಿ.
ಹ್ಞೂ ಹ್ಞೂ
ಅವಾಗ ಉಳಿದಾಗ ಒಂದು ಸಾವಿರ ಸಸಿ ಪ್ಲಾಂಟೇಷನ್ ಮಾಡಿದ್ವಿ. ಇನ್ನು ಹತ್ತು ಎಕರೆದಾಗ ಒಂಬತ್ತು ಎಕರೆ ಖಾಲಿ ಉಳೀತು ಸರ್.
ಹ್ಞೂ
ಅವಾಗ ನಮಗನ್ನಿಸ್ತು ಎಲ್ಲ ಥರನೂ ಪ್ಲಾಂಟೇಷನ್ ಮಾಡೋನು, ಇದ್ರಾಗ ಯಾವುದು ಚಲೋ ಅನ್ನಿಸ್ತದ ಅದನ್ನ ಎಕ್ಸ್ಟೆಂಡ್ ಮಾಡೋನು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಾಡಿದ್ವಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ದ್ರಾಕ್ಷಿ ಬೆಳೆದಿದ್ದೀವಿ ಸರ್.
ಹ್ಞೂ ಹ್ಞೂ
ಒಂದು ಎರಡು ಸಾವಿರ ಇಸ್ವಿಯಿಂದ ತಂದೆಯವರು ದ್ರಾಕ್ಷಿ ಬೆಳೀತಿದ್ರು. ದ್ರಾಕ್ಷಿ ಒಳಗೆ ಒಂದು ಹಿಡಿತಿತ್ತು. ಬಟ್ ದ್ರಾಕ್ಷಿ ಏನಾಗತ್ತಿತ್ತು ಅಂದ್ರೆ ಔಷಧಿ ಪೆಸ್ಟಿಸೈಡ್ ಎಲ್ಲ ಹೊಡೆದೊಡೆದು ಸಾಕಾಗಿ ಹೋಗಿತ್ತು ರೀ.
ಹ್ಞೂ
ಏನರ ಒಂದು ಹೊಸದು ಮಾಡಬೇಕಲ್ಲ, ಯಾಕಂದ್ರೆ ಈಗ ಸಾಕಷ್ಟು ಫ್ರೂಟ್ಸು ಅದಾವ, ಬಟ್ ಅದನ್ನು ನಾವು ಯಾವ ರೀತಿ ಕ್ವಾಲಿಟಿ ಬೆಳೆದು ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಕ್ವಾ ಯಾಕೆ ನಾವು ಬೆಳಿಬಾರ್ದು ಅಂಥೇಳಿ ಪ ಒಬ್ಬರು ಪಂಢರಪುರ ಅಂತೇಳಿ ಬೆಳೆದಿದ್ದರು ಸರ್, ವೇನರ್ ಅಂತೇಳಿ ಹೊರೈಟಿ ಪೇರು ಒಂದು ಎಕರೆಗೆ ಮೂವತ್ತು ಟನ್ ಹೊರೈಟಿ ಬೆಳೆದಿದ್ದರು ಅಮರ್ ಅಂಥೇಳಿ.
ಹ್ಞೂ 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 ಮೂವತ್ತು ಟನ್.
ಎಷ್ಟು ರೀ? ಮೂವತ್ತು ಟನ್ ಸರ್. ನಾವು ಕಬ್ಬು ಬೆಳೆಯಂಗಿಲ್ಲ ಮೂವತ್ತು ಟನ್.
ಹೌದೌದು
ಅದು ಅವ್ರು ಹೇಳ್ತಿದ್ರು ಐವತ್ತು ರೂಪಾಯಿ ಕೆ ಜಿ ಹಿಡಿದು ನೂರು ರೂಪಾಯಿ ಕೆ ಜಿ ತನಕ ಮಾಡ್ತೀನಿ ಅಂತ ಹೇಳಿದರು. ನನ್ನ ಅಂದಾಜು ಅದೊಂದು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಎಕರೆಗೆ ಹೊಂಟಿತ್ತು.
ಹೌದು ಹೌದು
ಯಾಕೆ ಮಾಡಬಾರ್ದು ಇದನ್ನು ಅಂತೇಳಿ ವಿಚಾರ ಬಂತು.
ಹ್ಞೂ ಹ್ಞೂ
ಯಾಕೆ ಮಾಡಬಾರ್ದು ಅಂದಾಗ ಅದನ್ನು ಅದು ಪೇರು ತಂದು ಹಾಕಿದ್ವಿ. ಮತ್ತು ಸೀತಾಫಲ ಮೆನ್ ನಮಗೇನು ಸರ ಮೇಂಟೆನೆನ್ಸು ಖರ್ಚು ಕಡಿಮೆ ಇರುವಂಥದ್ದು ಸೆಲೆಕ್ಷನ್ ಮಾಡ್ಕೋಬೇಕಂತೇಳಿ ವಿಚಾರ ಮಾಡಿದ್ವಿ.
ಹ್ಞೂ
ಆವಾಗ ಮೇಂಟೆನೆನ್ಸು ಖರ್ಚು ಕಡಿಮೆ ಇದ್ದಿದ್ದು ಯಾವುದಪ್ಪ ಅಂದ್ರೆ ಸೀತಾಫಲನು ಮೇಂಟೆನೆನ್ಸ್ ಕಡಿಮೆ ಅದ, ಆವಾಗ ಕ ಮಾರ್ಕೆಟಿಗೆ ಚಲೋ.
ಬೇರೆಯವ್ರ ಹತ್ತಿರ ಸಸಿಗಳು ತಂದು ಹಾಗೆ.
ಹಾಂ, ಯಾಕೆ ಸೀತಾಫಲ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೀತಾಫಲ ತೊಗೊಂಬಂದು ಸೀತಾಫಲನೂ ಪ್ಲಾಂಟೇಷನ್ ಮಾಡಿದ್ದೀವಿ ಸರ್.
ಹ್ಞೂ
ಹಿಂಗೆ ಎಲ್ಲ ಥರನೂ ವಿಶೇಷ ಒಂದು ಹತ್ತು ಎಕರೆದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಥರ ವೆರೈಟೀಸ್ ತಂದು ಮಾಡಿದ್ದೀವಿ ಸರ್.
ಹ್ಞೂ
ಅದಾದಮೇಲೆ ಆ್ಯಪಲ್ಲು ಮಾಡಿದ್ವಿ. ಲಾಸ್ಟ್ ಟೈಮ್ ನೋಡಿರ್ಬೇಕು ನೀವು ಎಲ್ಲ ನ್ಯೂಸ್ನಾಗದು.
ಹ್ಞೂ
ಬಟ್ ಆ್ಯಪಲ್ ಮಾಡಿದಾಗೂ ಏನಾಯಿತು ಅಂದ್ರೆ ಆ್ಯಪಲ್ ಎರಡು ಮೂರು ವರ್ಷ ಭಾಳ ಚೆನ್ನಾಗಿ ಬಂತು. ಬಟ್ ಅದಾದಮೇಲೆ ಕಮರ್ಷಿಯಲಿ ವಯಬಿಲಿಟಿ ಅನ್ನಿಸ್ಲಿಲ್ಲ ಸರ್, ಅದು ಸಮಸ್ಯೆ ಆಯಿತು.
ಹ್ಞೂ
ಬಟ್ ಈಲ್ಡ್ ಮಾತ್ರ ತೊಗೊಂಡ್ವಿ. ಫಸ್ಟ್ ಟೈಮ್ ಮಾರ್ಕೆಟಿಗೂ ಕಳಿಸ್ಕೊಟ್ವಿ ಆ್ಯಪಲ್ ಬೆಳೆದು, ಅದೊಂದು ನಮಗೆ ಖುಷಿ ವಿಚಾರ.
ಹ್ಞೂ ಹ್ಞೂ
ಹಿಂಗೆ ಎಲ್ಲ ಥರನೂ ಮಾವು ಒಂದು ಎಕರೆ, ನೀರ್ಲು ಒಂದು ಅರ್ಧ ಎಕರೆ, ಹಲ್ಸು ಒಂದು ಅರ್ಧ ಎಕರೆ ಎಲ್ಲ ಥರನೂ ಮಾಡಿದ್ವಿ. ಇದನ್ನೆಲ್ಲ ಮಾಡಿದ ಮೇಲೆ ನಮ್ಮಲ್ಲಿ ಏನು ಮಾಡಾಕತ್ತಾರಂದ್ರೆ ಸರ್, ರೈತರು ಬರಾಕತ್ತಾರ. ರೈತರು ಬಂದು ಇದೆಲ್ಲಿ ತೊಗೊಂಬಂದಿರಿ, ಇದೆಲ್ಲಿ ತೊಗೊಂಬಂದಿರಿ ಅವ್ರು ಯಾವಾಗ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ಅನಿಸ್ತು ನಮಗೆ, ಯಾಕೆ ನಾವು ಇದನ್ನು ಮಾಡಬಾರ್ದು.
ಹ್ಞೂ ಹ್ಞೂ
ನಮಗೊಬ್ಬರು ಹಾರ್ಟಿಕಲ್ಚರ್ ಆಫೀಸರ್ ಅಂದರು, ನೀವು ನರ್ಸರಿ ಮಾಡಿರಿ, ಈ ಕಡೆ ಯಾರನ್ನೂ ಪ್ರೊಡಕ್ಷನ್ ಮಾಡಿ ಕೊಡೋರು ಯಾರೂ ಇಲ್ಲ, ಎಲ್ಲನೂ ತೊಗೊಂಬರ್ತಾರೆ, ಈಗ ಹೊರಗಿನವ್ರು ಬರ್ತಾರೆ, ಬಂದು ಕೊಡ್ತಾರೆ, ಹೋಗಿಬಿಡ್ತಾರೆ.
ಹ್ಞೂ
ಬಟ್ ಕರೆಕ್ಟ್ ಗೈಡ್ಲೈನ್ಸ್ ಸಿಗಂಗಿಲ್ಲ ರೈತರಿಗೆ. ನೀವು ಯಾಕೆ ಮಾಡಬಾರ್ದು ಅಂತೇಳಿ ಒಂದು ಕಾನ್ಸೆಪ್ಟ್ ಕೊಟ್ಟ ಮೇಲೆ ನಾವು ಇದಕ್ಕೆ ಬಂದ್ವಿ ಸರ್. ಸ್ವಲ್ಪ ಕೋವಿಡ್ದಾಗ ಅದೊಂದು ಟೈಮ್ ನಮ್ದು ಹೆಂಗೆ ಸರ್ ಅಂದ್ರೆ, ಎಲ್ಲರಿಗೆ ಕೋವಿಡ್ ಲಾಸ್ ಮಾಡ್ಯದಂದ್ರೆ ನಮ್ಗೆ ಲಾಭ ಮಾಡ್ತು ಸರ್ ಕೋವಿಡ್.
ಹ್ಞೂ ಲಾಭ ಮಾಡಿ.
ಯಾಕೆ ಕೋವಿಡ್ ಲಾಸ್ ಲಾಭ ಮಾಡ್ತಂದ್ರೆ, ಅದು ನಾವು ಈಗ ಕೋವಿಡ್ ಸಿಟಿ ಜನ ಎಲ್ಲ ಏನು ಮಾಡಿಬಿಟ್ರು ಅಂದ್ರೆ ಹಳ್ಳಿಗೆ ಬಂದುಬಿಟ್ರು ಸರ್ ಆ ಟೈಮ್ದಾಗ.
ಹೌದು
ಈಗ ಏನು I T B T ಜನ, ಇಂಜಿನಿಯರ್ಸು ಎಲ್ಲರೂ ಹಳ್ಳಿಗೆ ಬಂದರು. ಅವಾಗ ಈ ಒಕ್ಕಲ್ತನದ ಬಗ್ಗೆ ಹಳಿದು ಏನಿತ್ತು, ಒಕ್ಕಲ್ತನ ಮಾಡ್ಬೇಕು, ಖಾಲಿ ಜಮೀನು ಖಾಲಿ ಮನ್ಯಾಗ ಕೂತು ಅವ್ರಿಗೆ ಖಾಲಿ ಕುಂದ್ರಕ್ಕೆ ಆಗಲಿಲ್ಲ, ಏನು ಹೊಸದು ಹೊಸದು ಮಾಡ್ಬೇಕಂತೇಳಿ ಏನು ಕಾನ್ಸೆಪ್ಟ್ ಬರಾಕತ್ತು.
ಹೌದು ಹ್ಞೂ
ಅವಾಗ ನಾವು ಅದೇ ಜಸ್ಟ್ ಬಂದಿದ್ವಿ. ಏನು ಮಾಡಿದ್ವಿ, ಖಾಲಿ ಕೂತೊಂದು ಫೇಸ್ಬುಕ್ನಾಗ ಒಂದು ಪೋಸ್ಟ್ ಹಾಕಿದ್ವಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಎಷ್ಟು ನಮಗೆ ಹೆಲ್ಪ್ಫುಲ್ ಆಗ್ತದೆ ನೋಡಿರಿ ಸರ್.
ಹೌದು ಹೌದು
ಬರೀ ಒಂದು ಪೋಸ್ಟ್ ಹಾಕಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಮಾರ್ಬೇಕಂತ ಉದ್ದೇಶ ಇರಲಿಲ್ಲ, ಸಸಿ ಉಳ್ದಿದ್ದು ಸರ್ ನಮ್ಮಲ್ಲಿ ಸ್ವಲ್ಪ.
ಹ್ಞೂ ಹ್ಞೂ
ಯಾಕಂದ್ರೆ ಒಬ್ರಿಗೆ ತರಿಸಿದ್ವಿ, ಸಸಿ ಉಳಿದಿದ್ದು ಕೊಡ್ಬೇಕಂದು ಸೀತಾಫಲ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ವಿ.
ಹ್ಞೂ
ಅದು ಪೋಸ್ಟ್ ಹಾಕಿದ ಮೇಲೆ ಏನಾಯ್ತಂದ್ರೆ ಅದು ಒಂದು ದಿನಕ್ಕೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಮೂವತ್ತು ಫೋನ್ ಬಂದವು ಸರ್.
ಹ್ಞೂ ಹ್ಞೂ
ನಮ್ಮಲ್ಲಿ ಸಸಿ ಇರು ಮೂರ್ನೂರು ಸಸಿ ಇದ್ದು, ಹೊಳ್ಳಿ ನನಗೆ ರೈತರು ಎನ್ಕ್ವೈರಿ ಮಾಡಿದ್ದು ಎರಡು ಸಾವಿರ ಸಸಿ ಎನ್ಕ್ವೈರಿ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಾವು ಇದನ್ನು ಮಾಡಬಾರ್ದು, ಇಷ್ಟೆಲ್ಲ ಸಸಿ ರಿಕ್ವೈರ್ಮೆಂಟ್ ಅದು ಯಾಕೆ ಸಪ್ಲೈ ಮಾಡಬಾರ್ದು ಅಂಥೇಳಿ ಆ ವರ್ಷ ಕಮ್ಸೆ ಕಮ್ ಏನೇ ಇಲ್ಲ ಅಂದರು ಸರ್ ಒಂದು ಎರಡು ಲಕ್ಷ ಸಸಿ ಕೋವಿಡ್ದಾಗ ಕೊಟ್ಬಿಟ್ವಿ ಸರ್.
ಹ್ಞೂ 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 ಹ್ಞೂ
ಫಸ್ಟ್ನೇ ಕೋವಿಡ್ ನಾವೇನು ಮಾಡಿದ್ವಿ, ತರ್ಸಿ ತರ್ಸಿ ಕೊಟ್ವಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಕೋವಿಡ್ ಮುಗೀತು, ನೆಕ್ಸ್ಟ್ ಇಯರ್ ಅನ್ನೋ ಈಲ್ಡ್ ಬರಾಕತ್ತು, ಸ್ವಲ್ಪ ವೇರಿಯೇಷನ್ ಆಗಾಕತ್ತು, ಹೊರೈಟಿ ಮಿಕ್ಸ್ ಬಂದು.
ಹ್ಞೂ ಹ್ಞೂ
ಅವಾಗೆಲ್ಲ ರೈತರಂತೂ ಇಲ್ರಿ ಹೊರೈಟಿ ಮಿಕ್ಸ್ ಬಂದು, ಯಾಕಂದ್ರೆ ನಾವು ಇನ್ನೊಬ್ಬರ ಮೇಲೆ ವಿಶ್ವಾಸ ಇಟ್ಟು ತೊಗೊಂಬಂದ್ವಿ, ನಮಗನಿಸ್ತು ಇದು ನಾವೆಲ್ಲೇ ಮೋಸ ಹೋದ್ವಿ.
ಹೌದೌದು. ಹ್ಞೂ ಹ್ಞೂ
ಅವಾಗ ನೆಕ್ಸ್ಟ್ ಕೋವಿಡ್ ಬಂತು ಸರ್, ಮತ್ತೆ ಸೆಕೆಂಡ್ ಕೋವಿಡ್ದಾಗ.
ಹ್ಞೂ ಹ್ಞೂ
ಆ ಟೈಮ್ದಾಗ ಏನು ಮಾಡಿದ್ವಿ, ಯಾಕೆ ನಾವು ಸ್ವಂತ ಮಾಡಬಾರ್ದು, ನಾವೇ ಪ್ರೊಡಕ್ಷನ್, ಯಾಕಂದ್ರೆ ಮೇಜರ್ ಎಲ್ಲನೂ ಪ್ರೊಡಕ್ಷನ್ ಮಾಡೋಕ್ಕಾಗಿಲ್ಲ, ಮೇಜರ್ ಯಾವ ನಮ್ಮಲ್ಲಿ ಮೂವ್ಮೆಂಟ್ ಆಗ್ತಾವೆ, ಕಮರ್ಷಿಯಲ್ ಯಾವ ಬೆಳೀತಾರೋ ಅವನ್ನ ಯಾಕೆ ನಾವು ಸ್ವಂತ ಹಾಕ್ಬಾರ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ವಂತನೂ ಹಾಕಿದೀವಿ ಸರ್.
ಹ್ಞೂ ಹೌದು. ಹ್ಞೂ
ಸ್ವಂತ ಪೇರು ಮಾಡಿದ್ವಿ, ಮಾವು ಮಾಡಿದ್ವಿ, ಹಿಂಗೆ ದಾಳಂಬ್ರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಹಿಂಗೆ ಒಂದೊಂದು ಒಂದೊಂದೊಂದು ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಹೆಚ್ಚು ಕಡಿಮೆ ಆ ಟೈಮ್ದಾಗ ಭಾಳ ಆದ್ರೆ ಲಕ್ಷ ಎರಡು ಲಕ್ಷ ಸಸಿ ಮಾರ್ತಿದ್ವಿ. ಈ ಸದ್ಯಕ್ಕೆ ಒಂದು ತಿಂಗ್ಳಿಗೆ ಎರಡು ಲಕ್ಷ ಸಸಿ ಪ್ರೊಡಕ್ಷನ್ ಮಾಡಾಕತ್ತೀವಿ ಸರ್.
ಹ್ಞೂ ಕಂಪಲ್ಸರಿ ಸರ್, ಜನವರಿದಿಂದ ಲಾಸ್ಟ್ ಡಿಸೆಂಬರ್ ತನಕ ಸೇಲ್ ಇದ್ದೇ ಇರ್ತದೆ ಸರ್.
ಹಾಂ, ಯಾಕಂದ್ರೆ ಈಗ ಕೆಲವೊಂದಿಷ್ಟು ಪ್ಲ್ಯಾಂಟ್ಸು ಈ ಜೂನ್ ಹಿಡ್ಕೊಂಡು ಮೇ ಹಿಡ್ಕೊಂಡು ಹೆಚ್ಚು ಕಡಿಮೆ ಡಿಸೆಂಬರ್ ತನಕ ಪ್ಲಾಂಟೇಶನ್ ಆಗ್ತದೆ ಸರ್.
ಹ್ಞೂ
ಈ ಡಿಸೆಂಬರ್ ಹಿಡ್ಕೊಂಡು ನಮ್ಮದು ಈಗ nursery season actually December complete ಆಗ್ತದೆ ಸರ್.
ಹ್ಞೂ
ಡಿಸೆಂಬರಿಂದ ರೀ ಪ್ರೊಡಕ್ಷನ್ ನೆಕ್ಸ್ಟ್ ಇಯರಿಗೆ ಬೇಕಾಗಿರೋ ಪ್ರೊಡಕ್ಷನ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಒಂದು ಯೂನಿಟ್. ಇನ್ನೊಂದು ಕ್ಲೋನಿಂಗ್ ಯೂನಿಟ್ ಒಂದು ಅದ ಸರ್.
ಹ್ಞೂ ಹ್ಞೂ
ಆ ಯೂನಿಟ್ನಾಗ ಏನು ಮಾಡ್ತೀವಿ ಅಂದ್ರೆ ಮೇಜರ್ ನಮ್ಗೆ ಡಿಮ್ಯಾಂಡ್ ಇರೋದು ಈ ದ್ರಾಕ್ಷಿ ಡಾಗ್ರೇಜ್, ಅದು ಪ್ಲಾಂಟೇಶನ್ ಆಗೋದು ಡಿಸೆಂಬರಿಂದ ಜೂನ್ ತನಕ ಪ್ಲಾಂಟೇಶನ್ ಆಗ್ತದೆ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ನಮ್ಗೆ ಯಾವತ್ತೂ ಸೀಸನ್ ಇಲ್ಲ ಅಂತೇಳಿ ಹನ್ನೆರಡು ತಿಂಗಳು ಸೀಸನ್ ನಾವು ಇದ್ದೇ ಇರ್ತದೆ.
ಕಂಟಿನ್ಯೂ
ಈಗ ನಮ್ಮಲ್ಲಿನೂ ಹೆಚ್ಚು ಕಡಿಮೆ ಒಂದು ಐವತ್ತು ಜನ ವರ್ಕ್ ಮಾಡ್ತಾರೆ, ಅವ್ರಿಗೆ ಐವತ್ತು ಜನಕ್ಕೂ ಕಂಟಿನ್ಯೂ ಕೆಲಸ ಸಿಗಂಗೆ ಮಾಡೀವಿ ಸರ್.
ಗುಡ್. ಹ್ಞೂ ಹ್ಞೂ
ಇಲ್ಲೇನು ಈ ಯೂನಿಟ್ ಏನಂದ್ರೆ ಎಲ್ಲ ಥರ ಫ್ರೂಟ್ಸ್ ಪ್ಲಾಂಟೇಶನ್ ಅದಾವೆ ಸರ್. ಅಂದ್ರೆ ನಾವು ಏನು ಈಗ ಮೇಜರ್ ರೇರ್ ವೆರೈಟೀಸ್ ಆಗಲಿ ಇಲ್ಲಿ ಮೇಜರ್ ಫ್ರೂಟ್ಸ್ ಪ್ಲಾಂಟ್ಸ್ ಮೇಂಟೈನ್ ಮಾಡೀವಿ ಸರ್.
ಎಷ್ಟು ವೆರೈಟಿ ಫ್ರೂಟ್ಸ್ ಅವ ಸರ್?
ಇಲ್ಲಿ ನಮ್ಮಲ್ಲಿ ಒಂದು ಮೂವತ್ತು ಮೂವತ್ತೈದು ಥರ. ಇದು ಮೆಕಡೋಮಿಯಾ ಸರ್, ನಟ್ಸ್ ಅಂತೇಳಿ ಬರ್ತದೆ. ಇದು ಒಂದು ಕೆ ಜಿ ನಟ್ಸಿಗೆ ಮೂರು ಸಾವಿರ ಮೂರುವರೆ ಸಾವಿರ ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ
ಅದು ನೀವು ಕೇಳಿರ್ಬೇಕು ನೀವು ಆನ್ಲೈನ್ ಇದು, ಯಾಕಂದ್ರೆ ಇದು Australian nuts sir.
ಹೌದು ಹೌದು.
But ಇಂಡಿಯಾದಾಗ ನಾವು ಹೆಂಗೆ ಗೋಡಂಬಿ ತಿಂತೀವಲ್ಲ ಈ ಮೆಕಡೋಮಿಯಾ ನೀವು ಆನ್ಲೈನ್ದಾಗೂ ಸಿಗ್ತದೆ ಸರ್.
ಹ್ಞೂ ಹ್ಞೂ
ಈಗ ಭಾಳಷ್ಟು ಪಾಪ್ಯುಲರ್ ಇದು ಸರ್. ಆ ಕಡೆದು ಏನದ ಅದು ಎಲ್ ಫೋರ್ಟಿ ನೈನ್ ಪೇರು ಸರ್.
ಹ್ಞೂ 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 ಹ್ಞೂ
ಅದ್ರ ಹಿಂದ್ಗಡೆ ಇರೋದು ಆರೆಂಜ್ ಸರ್, ಅದು ಆರೆಂಜು.
ಆರೆಂಜ್.
ಇದು ಬಂದುಬಿಟ್ಟು <coughs> ಮಿರಾಕಲ್ ಫ್ರೂಟ್ ಅಂತೇಳಿ ಸರ್.
ಹ್ಞೂ ಹ್ಞೂ
ಈ ಮಿರಾಕಲ್ ಫ್ರೂಟ್ ಅಂದ್ರೆ ಏನು, ಮಿರಾಕಲ್ ಅನ್ನೋದ್ರ ಹೆಸರೊಳಗೆ ಮಿರಾಕಲ್ ಐತೆ ಸರ್. ಈ ಹಣ್ಣು ತಿಂದು ನೀವು ಏನ ನೀವು ಹುಳಿ ತಿಂದ್ರು, ನೀವು ಹುಂಚಿಕಾಯಿ ತಿಂದ್ರು ಅಥವಾ ನಿಂಬೆಕಾಯಿ ತಿಂದ್ರು ಸ್ವೀಟ್ ಹತ್ತದ.
ಹ್ಞೂ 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 ಹ್ಞೂ
ಅಂಥ ವಿಶೇಷ ಈ ಮಿರಾಕಲ್ ಫ್ರೂಟ್ನಾಗ ಅದ.
ಹ್ಞೂ ಹ್ಞೂ
ಅದರ ಹಿಂದ್ಗಡೆ ಬಂದ್ಬಿಟ್ಟು ಚಕೋತ ಅಂತ ಹೇಳ್ರಿ.
ಹ್ಞೂ
ಹೈಯೆಸ್ಟ್ ಹೆಲ್ತ್ ಬೆನಿಫಿಟ್ಸ್ ಈ ಚಕೋತದಾಗ ಐತೆ ಸರ್. ಸಿ ವಿಟ್ಯಾಮಿನ್ ಸಾಕಷ್ಟು ಅದ.
ಹ್ಞೂ ಹ್ಞೂ
ಯಾಕಂದ್ರೆ ಈ ನಮ್ಮ ಕಡೆ ಭಾಗದಾಗ ಈ ಚಕೋತದ ಭಾಳ ಕಡಿಮೆ. ನೀವು ತುಮಕೂರು ಭಾಗ ಕಡೆದು ಹೋದ್ರಿ ಅಂದ್ರೆ ಚಕೋತ ಅಂತೇಳಿ ರೋಡ್ ಸೈಡ್ ಇಟ್ಟಿರ್ತಾರೆ. ಬಟ್ ಇಷ್ಟು ಹೆಲ್ತ್ ಬೆನಿಫಿಟ್ಸ್ ಇದ್ರಾಗದ ಯಾರೂ ಇದ್ರ ಬಗ್ಗೆ ಗಮನ ಕೊಡಂಗಿಲ್ಲ.
ಹ್ಞೂ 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 ಗೊತ್ತಿಲ್ಲ.
ಇಂಥವೆಲ್ಲ ನಶಿಸಿ ಹೊಂಟಾವ. ಇವನ್ನ ಯಾಕೆ ನಾವು ಒಂದೊಂದು ಗಿಡ ಮನೆಗೆ ಯಾಕೆ ನಾವು ಪೂರ್ಣ ಎಕರೆ ವೈಸ್ ಮಾಡೋಕೆ ಅವಶ್ಯಕತೆ ಇಲ್ಲ ಸರ್.
ಹೌದೌದು.
ಒಂದೊಂದು ಗಿಡ ಎರಡೆರಡು ಗಿಡ ಯಾಕೆ ನಾವು ಮಾಡಬಾರ್ದು?
ಹ್ಞೂ ಹ್ಞೂ
ಇದು ನೋಡ್ರಿ ಸರ್, ಇದು ಬ್ಲ್ಯಾಕ್ ಮ್ಯಾಂಗೋ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಇದು ಥೈಲ್ಯಾಂಡಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದು ಸರ್ ಪ್ಲಾಂಟ್, ಬ್ಲ್ಯಾಕ್ ಮ್ಯಾಂಗೋ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಪೂರ್ಣ ಕಪ್ಪು ಬರ್ತದೆ ಸರ್, ಮೇಲ್ಗಡೆ ಪೂರ್ಣ ಕಪ್ಪು ಬರ್ತದೆ.
ಹ್ಞೂ ಹ್ಞೂ
ಅದರದ್ದು ಅದೇ ವಿಶೇಷ ಇದ್ರದ್ದು.
ಹ್ಞೂ ಹ್ಞೂ
ಹೊಸ ವೆರೈಟಿ ಸರ್ ಇದು.
ಹ್ಞೂ ಹ್ಞೂ
ಇದು ಕೂಡ ಮುಂದಿನ ಕಮರ್ಷಿಯಲಿ ಮಾರ್ಕೆಟಿಗೂ ಬೀಟ್ ಮಾಡುವಂಥ ವೆರೈಟಿ ಸರ್ ಇದು.
ಸರ್, ಇವೆಲ್ಲ ಇದು ಸಸಿ ಸಪೋಸ್ ఇప్పుడు ಇದು ಮ್ಯಾಂಗೋ ಅದಲ್ಲ ಸರ್, ಇದು ಎಷ್ಟು ದಿನಕ್ಕೆ ಹಣ್ಣು ಬರ್ಬೋದು ಸರ್?
ಆ್ಯಕ್ಚುಲಿ ಟೂ ಇಯರ್ಸ್ ಬೇಕು ಸರ್ ಇದಕ್ಕೆ.
ಟೂ ಇಯರ್ಸ್ ಬೇಕು.
ಹಾಂ, ಟೂ ಇಯರ್ಸ್ ಬೇಕು. ಆದಷ್ಟು ಕೆಲವೊಂದಿಷ್ಟು ಹೆಂಗದಾವ ಎಲ್ಲ ಹಾರ್ಟಿಕಲ್ಚರ್ ಕ್ರಾಪು ಹೆಚ್ಚು ಕಡಿಮೆ ನಾವು ಸೌಳು ಜೌಳು ಬಿಟ್ಟು ಎಲ್ಲ ಜಮೀನಿಗೂ ಹಾಕೋಬೋದು.
ಹ್ಞೂ
ಆದಷ್ಟು ನೀರು ಹೋಲ್ಡ್ ಮಾಡುವಂಥ ಮಣ್ಣಿತ್ತಂದ್ರೆ, ಅಂದರೆ ಈಗ ನೀವು ಕರ್ಲ್ ಜಮೀನು ಅಂತೀವಿ, ಎರಿ ಜಮೀನಿಗೂ ಕೆಲವೊಂದಿಷ್ಟು ಫ್ರೂಟ್ಸ್ ಪ್ಲಾಂಟ್ ಹಾಕೋಬೋದು.
ಹ್ಞೂ
ಸ್ವಲ್ಪ ಅಂದರೆ ಬೆಳವಣಿಗೆ ಕುಂಠಿತ ಇರ್ತದೆ ಸರ್.
ಹೌದೌದು.
ಯಾಕಂದ್ರೆ ನೀರು ಎಷ್ಟು ಬೇಗ ಸೀಪೇಜ್ ಆಗ್ತದೋ ಅಷ್ಟು ಯೋಗ್ಯ ಸರ್ ಯಾವುದಕ್ಕೆ ಹಾರ್ಟಿಕಲ್ಚರ್ ಕ್ರಾಪ್ಗೆ.
ಹ್ಞೂ ಹ್ಞೂ
ಅದು ಬಂದ್ಬಿಟ್ಟು ಆ್ಯಪಲ್ ಬೆರ್ ಅಂತೇಳಿ ಸರ್, ಬಾರಿ ಗಿಡ.
ಹ್ಞೂ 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 ಹ್ಞೂ
ನೀವು ಸುಂದರಿ ಆ್ಯಪಲ್ ಬೆರ್ ಅಂಥೇಳಿ ಸೇಮ್ ಆ್ಯಪಲ್ ಟೈಪ್ ಬರ್ತದೆ ರೀ ಬಾರಿಕಾಯಿ, ಬಟ್ ಟೇಸ್ಟು ಕೂಡ ಅಷ್ಟೇ ಚಲೋ ಅದ ಸರ್.
ಅಚ್ಚಾ. ಹ್ಞೂ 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 ಹ್ಞೂ
ಸುಂದರಿ ಆ್ಯಪಲ್ ಬೆರ್ ಅಂಥೇಳಿ. ಆ ಕಡೆ ಬಂದ್ಬಿಟ್ಟು ಅದು ಸ್ಟಾರ್ ಫ್ರೂಟ್ ಅಂತೇಳಿ ಬರ್ತದೆ ಸರ್, ನಕ್ಷತ್ರ ಹಣ್ಣು ಅಂಥೇಳಿ.
ಹ್ಞೂ ಹ್ಞೂ
ಇದೇನು ನೋಡ್ತೀವಿ ಇದು ಬಂದ್ಬಿಟ್ಟು ನಕ್ಷತ್ರ ಹಣ್ಣು ಅಂತೇಳಿ ಸರ್, ಸ್ಟಾರ್ ಫ್ರೂಟ್ ಅಂತೇಳಿ ಕರಿತೀವಿ.
ಹ್ಞೂ ಹ್ಞೂ
ಹೈಯೆಸ್ಟ್ ಸಿ ವಿಟಮಿನ್ ಇರ್ತದೆ ಸರ್ ಇದ್ರೊಳಗೆ.
ಹ್ಞೂ ಹ್ಞೂ
ಮತ್ತು ನಿಮ್ಗೆ ಏನಾರ ಕಪ ಗಿಪ ಇತ್ತಂದ್ರೆ ಇದ್ರೊಳಗೆ ಈ ಲಿಕ್ವಿಡ್ನ್ಯಾಗ ಸ್ವಲ್ಪ ಪ್ರಮಾಣ ನೀವು ಜೇನುತುಪ್ಪ ಹಾಕೊಂಡು ತಿಂದ್ರಿ ಅಂದ್ರೆ ಅದು ನಿಮ್ಗೆ ಕಪ ಅನ್ಸತ್ತೆ ಕಡಿಮೆ ಆಗ್ತದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಕಡಿಮೆ ಆಗುತ್ತೆ.
ಹಾಂ, ಇದು ಆಮ್ಲ ಸರ್, ಬೆಟ್ಟದ ನೆಲ್ಲಿ ಅಂತ ಏನು ಕರಿತೀವಿ, ಬೆಟ್ಟದ ನೆಲ್ಲಿ ಸರ್ ಆಮ್ಲ ಇದು ಪ್ಲ್ಯಾಂಟ್.
ಹ್ಞೂ ಹ್ಞೂ ಹೌದು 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 ಹೌದು.
ಇದು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಭಾಳ. ಯಾಕಂದ್ರೆ ಇವನ್ ಸ್ವಲ್ಪ ಸ್ವಲ್ಪ ಯಾರು ಕಮರ್ಷಿಯಲಿ ಮಾಡಲಿಲ್ಲ ಅಂದ್ರೆ ಆಯಿತು, ಸ್ವಲ್ಪ ಹಾಕಿ ಕಮ ನಾವು ಮನೆ ಬಳಕೆಗಾದ್ರೂ ಮಾಡ್ಕೋಬೋದು ಅಂತೇಳಿ ಒಂದು ವಿಚಾರ ಅಷ್ಟೇ.
ಹ್ಞೂ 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 ಹ್ಞೂ
ಇದು ವುಡ್ ಆ್ಯಪಲ್ ಸರ್, ಬಳುಲ್ ಗಿಡ ಅಂತೇಳಿ ಕರಿತೀವಿ ನಾವು.
ಹ್ಞೂ ಹ್ಞೂ
ಸಣ್ಣವ್ರಿದ್ದಾಗದು ನೀವು ಬೆಲ್ಲ ಗಿಲ್ಲ ಹಾಕೊಂಡು ಕಲ್ಸ್ಕೊಂಡು ತಿಂದಿದ್ದು ನೆನಪಿರ್ಬೇಕು ಸರ್ ನಿಮಗೆ.
ಹೌದು ಹೌದು ಹೌದು.
ಹಾಂ, ಯಾಕಂದ್ರೆ ಈ ಬಳುಲ್ಕಾಯಿ ನಾವು ಮ ಪ್ರತಿಯೊಂದು ಊರಾಗ ಎಲ್ಲೋ ಒಂದು ಊರಾಗಿತ್ತಂದ್ರೆ ನಾವು ಈ ಬೆಲ್ಲ ಹಾಕೊಂಡು ಕಲ್ಸ್ಕೊಂಡು ತಿಂತಿದ್ದೀವಿ ಸರ್.
ಹಾಂ, ರೈಟ್ ಸರ್. ಹೌದೌದು
ಮೊದ್ಲು ಮೊದ್ಲು ಬೆಲ್ಲ ಹಾಕೊಂಡು ಕಲ್ಸ್ಕೊಂಡು ತಿಂತಿದ್ದೀವಿ.
ಹೌದೌದು
ಒಂದು ಊರಿಗೆ ಇತ್ತಂದ್ರೆ ಊರು ಇಡೀ ಊರಿಗೆ ಹಾಕಿತ್ತು ಅದು ಹಣ್ಣು.
ಹೌದೌದೌದು.
ಬಟ್ ಈ ಸದ್ಯಕ್ಕೆ ಹೆಂಗಾಗ್ಯದ ಅಂದ್ರೆ ಎಲ್ಲಿ ಊರು ದಂಡಿಗಿದಾವ ನೆರಳು ಬೀಳ್ತದ ಅಂತೇಳಿ ಎಲ್ಲ ಗಿಡ ಕಡಿದು ಬಳುಲ್ ಗಿಡ ಸಿಗೋವಲ್ಲು ನಮಗೆ.
ಇವ ಹೌದು ಹೌದೌದು ಸರ್.
ಬಟ್ ಇದ್ರದ್ದು ರಿಚ್ ವಿಟಮಿನ್ಸ್ ಇದ್ರದ್ದಂಥ ಈ ಡೈಜೆಷನಿಗೆ ಭಾಳ ಹೆಲ್ಪ್ ಮಾಡ್ತದೆ, ಮತ್ತು ನಿಮ್ಗೆ ರಕ್ತ ಶುದ್ಧೀಕರಣಕ್ಕೆ ಹೆಲ್ಪ್ ಮಾಡ್ತದೆ ಯಾವುದು ಈ ಬಳುಲ್ ಗಿಡ ಸರ್.
ಹ್ಞೂ ಹ್ಞೂ
ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಈ ಬಳುಲ್ ಗಿಡದಾಗ ಅದ. ಬಟ್ ಇವೆಲ್ಲ ಹೆಂಗದ ನಶಿಸ್ ಹೊಂಟಾವ್ ಸರ್. ಬಟ್ ಇದ್ರದ್ದು ಚಕ್ಕಿ ಅಥವಾ ಏನ್ರ ಇದ್ರ ಮೇಲೆ ಬೈ ಪ್ರಾಡಕ್ಟ್ ನಾವು ವಿಚಾರ ಮಾಡಾಕತ್ತೀವಿ ಸರ್ ಈ ಸದ್ಯಕ್ಕೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಇದನ್ನು ಬೈ ಪ್ರಾಡಕ್ಟ್ ಯಾಕೆ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ನಾಗೂ ಅದೀವಿ.
ಹಾಂ ಹಾಂ
ನೋಡೋಣ ಸರ್, ಮುಂದಿನ ದಿನಮಾನದಾಗ ಬೈ ಪ್ರಾಡಕ್ಟ್ ಮಾಡ್ಬೇಕಂತೇಳಿ ವಿಚಾರದ. ಈ ಚಾ ಚಾಕ್ಲೇಟ್ ಆಗಲಿ, ಚಕ್ಕಿ ಆಗಲಿ, ಜಾಮ್ ಆಗಲಿ, ಇದ್ರದ್ದು ಭಾಳ ಅಲ್ಟಿಮೇಟ್ ಆಗ್ತದೆ ಸರ್.
ಹ್ಞೂ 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 ಹ್ಞೂ
ಇದು ವೈಟ್ ಜಾಮೂನ್ ಸರ್, ಇದು ಈ ಬಿಳಿ ನೇರಳೆ ಅಂತೇಳಿ.
ವೈಟ್ ಜಾಮೂನ್. ಹ್ಞೂ ಹ್ಞೂ ಹೌದೌದು ಸರ್.
ನೀವು ಇಲ್ಲಿ ತನಕ ಬ್ಲ್ಯಾಕ್ ಜಾಮೂನ್ ನೋಡಿರ್ತೀರಿ, ಯಾವುದು ಈಗ ನೀವು ಕರಿ ಜಾಮೂನ್ ನೋಡಿರ್ತೀರಿ. ಬಟ್ ಅದು ಒಂದು ಹೆಂಗಂದ್ರೆ ಕರಿ ಜಾಮೂನ್ ನೀವು ಒಂದು ಎರಡು ತಿಂದ್ರಂದ್ರೆ ಗಂಟ್ಲು ಕಟ್ಟಿದಂಗೆ ಆಗ್ತದೆ ನಿಮ್ಗೆ.
ಹೌದು.
ಬಟ್ ಇದು ನೀವು ಎಷ್ಟು ತಿಂದ್ರೂ ಗಂಟ್ಲು ಕಟ್ಟಂಗಿಲ್ಲ ಸರ್. ಅಂದ್ರೆ ಅಷ್ಟು ಹೆಲ್ದಿ ಇರ್ತದೆ ಫ್ರೂಟ್.
ಹ್ಞೂ ಹ್ಞೂ
ಮತ್ತು ಈ ಸದ್ಯ ಇದು ಫ್ಲವರಿಂಗ್ ಸ್ಟಾರ್ಟೇ ಸರ್.
ಹ್ಞೂ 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 ಹ್ಞೂ
ಇದು ಇದು ಫ್ಲವರೇ ಇದು. ಈಗ ನೀವು ಏನು ನೋಡತ್ತೀರಿ ಅದು ಭಾಳ ಬೇಗ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ
ಮತ್ತು ಇನ್ನೊಂದು ಬುಷಿ ಬೆಳೀತದೆ ಸರ್ ಗಿಡ, ಹೈಟ್ ಬೆಳಂಗಿಲ್ಲ.
ಹ್ಞೂ ಹ್ಞೂ ಹೈಟ್ ಬೆಳೆಯಂಗಿಲ್ಲ.
ಹಾಂ, ಇವೆಲ್ಲ ಗ್ರಾಫ್ಟೆಡ್ ಇರ್ತಾವಲ್ಲ ಸರ್, ಭಾಳ ಬೇಗ ಸ್ಟಾರ್ಟ್ ಆಗ್ತಾವೆ.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಬಟರ್ ಫ್ರೂಟ್ ಸರ್, ಬೆಣ್ಣೆ ಹಣ್ಣು ಅಂತೇಳಿ. ಈಗ ಹೈಯೆಸ್ಟ್ ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು ಹಣ್ಣು.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಹೆಂಗೆ ಅಂದ್ರೆ ಇಂಗ್ಲೆಂಡ್ದಾಗ ಹೇಳ್ತಾರೆ ನಿಮ್ಗೆ, ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಒಂದು ತಿಂಗಳಿಗೆ ಕಮ್ಸೆ ಕಮ್ಮಿ ಏನೇ ಇಲ್ಲ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಹಣ್ಣು ತಿಂತಾರಂತ ಸರ್ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕಂದ್ರೆ ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್. ಯಾಕಂದ್ರೆ ಡಯಟ್ ಮಾಡೋರು ಈಗ ಬೆಂಗಳೂರು ಭಾಗದಾಗೆಲ್ಲ ಡಯಟ್ ಗೇಟ್ ಮಾಡೋರೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಇದ್ರದ್ದು ಮಿಲ್ಕ್ ಶೇಕ್ರ ಕುಡಿತಾರೆ, ಬಟ್ ಇದನ್ನ ಬಳಸ್ತಾರೆ ಡೈರೆಕ್ಟ್ ಹಣ್ಣರ.
ಹ್ಞೂ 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 ಹ್ಞೂ
ಆ ಉದ್ದೇಶ ಇಟ್ಕೊಂಡು ಇದ್ರದ್ದು ಡಿಮ್ಯಾಂಡ್ ಇನ್ ಫ್ಯೂಚರ್ದಾಗ ಭಾಳ ಭಾಳ ಬರೋದದ.
ಬರ್ಬೋದು.
ಹಾಂ, ಈಗ ನಾವು ಈ ಮಲೆನಾಡು ಕಡೆದು ಎಲ್ಲ ನೋಡ್ತೀವಿ ಸರ್.
ಹ್ಞೂ ಹ್ಞೂ
ಈಗ ಈ ಭಾಗದಾಗೂ ಬಟರ್ ಫ್ರೂಟ್ ನಾವು ಹಾಕಿವಿ ಸರ್, ಭಾಳ ಅದ್ಭುತ ಬಂದದ.
ಹ್ಞೂ ಹ್ಞೂ
ಯಾಕಂದ್ರೆ ಬರ್ತದೆ ಇಲ್ಲ ಒಂದು ಕಾನ್ಸೆಪ್ಟ್ನಾಗ ಇದ್ವಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಯಾವ್ದು ಬಂದದ ಅದನ್ನಷ್ಟೇ ನಾವು ಮಾರ್ಕೆಟಿಗೆ ಯಾಕೆ ನಾವು ಮಾರ್ಕೆಟ್ ಮಾಡಬಾರ್ದು ಒಂದು ಕಾನ್ಸೆಪ್ಟ್ನಾಗ ಇಟ್ಕೊಂಡು ಬರಾಕತ್ತೀವಿ ಸರ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಮಿಯಾಜಾಕಿ ಮ್ಯಾಂಗೋ ಅಂತೇಳಿ ಸರ್.
ಹ್ಞೂ ಹ್ಞೂ
ನೀವು ಏನಿದೆ ಎರಡು ಲಕ್ಷ ರೂಪಾಯಿ ಎರಡೂವರೆ ಲಕ್ಷ ರೂಪಾಯಿ ಕೆ ಜಿ ಸೇಲ್ ಆಗೈತೆ ಅಂತೇಳಿ ಕೇಳ್ತಿದ್ರಲ್ಲ, ಹಾಂ, ಅದೇ ಮ್ಯಾಂಗೋ ಸರ್ ಇದು ಮಿಯಾಜಾಕಿ ಅಂತ ಹೇಳಿ.
ಹೌದು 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 ಸರ್. ಹ್ಞೂ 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 ಹ್ಞೂ
ಬಟ್ ಇದ್ರದ್ದು ಹೆಂಗದ, ಕೆಲವೊಂದಿಷ್ಟು ಜನ ಹೆಂಗಿರ್ತದ, ಮಿಯಾಜಾಕಿ ಮ್ಯಾಂಗೋ ಅಲ್ಲಿ ಎರಡು ಲಕ್ಷಕ್ಕೆ ಸೇಲ್ ಆಗೈತೆ ಅಂದ್ರೆ ಇಲ್ಲಿ ಎರಡು ಲಕ್ಷಕ್ಕೆ ಸೇಲ್ ಆಗ್ತದನ್ರಿ ಅಂತ ಕೇಳ್ತಿರ್ತಾರೆ.
ಹೌದು.
ಬಟ್ ಹೆಂಗಿರ್ತದೆ ಅಲ್ಲಿ ಹೆಂಗೆ ಬೆಳಿತಾರೆ ಅಂದ್ರೆ ಇದ್ರದ್ದು ಒಂದನೇದು ಇದ್ರದ್ದು ಮೆಡಿಸಿನಲ್ ವ್ಯಾಲ್ಯೂ ಸರ್.
ಹಾಂ.
ಎರಡನೇದು ಏನದ, ಅಲ್ಲಿ ಪಾ ಜಪಾನ್ದಾಗ ಏನು ಬೆಳಿತಾರೆ, ಪೂರ್ಣ ಪಾಲಿ ಹೌಸ್ನಾಗ ಅಂದ್ರೆ ವೆಂಟಿಲೇಟೆಡ್ ಪಾಲಿ ಹೌಸ್ನಾಗ ಬೆಳಿತಾರೆ, ಅಂದ್ರೆ ಕ್ಲೋಸ್ ಪಾಲಿ ಹೌಸ್ನಾಗ.
ಓ ಹ್ಞೂ.
ಅಲ್ಲಿ ಹೊರಗಿನ ವಾತಾವರಣ ಏನೂ ಸಂಪರ್ಕ ಇರಂಗಿಲ್ಲ. ಮತ್ತು ನ್ಯಾಚುರಲಿ ಹಣ್ಣು ಆಗ್ತದೆ. ನ್ಯಾಚುರಲಿ ಹಣ್ಣು ಆದಮೇಲೆ ಇಲ್ಲಿ ಜಾಳಿಗೆ ಐತಲ್ಲ ಸರ್, ಇದ್ರ ನೋಡ್ತಿರ್ಬೇಕು ನೀವು, ಆ ಜಾಳಿಗೆ ಒಳಗೆ ನ್ಯಾಚುರಲ್ ಹಣ್ಣಾಗಿ ಬೀಳ್ತದೆ ಸರ್.
ಹೌದು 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 ಸರ್. ಹ್ಞೂ.
ಎಲ್ಲಿನೂ ಕಸ್ಟಮರಿಗೆ ಕಸ್ಟಮರಿಗೆ ರೀಚ್ ಆಗುತ್ತನೂ ಎಲ್ಲಿನೂ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಂಗಿಲ್ಲ ಸರ್. ಆ ಉದ್ದೇಶಕ್ಕೆ ಅಷ್ಟು ಪ್ಯೂರಿಟಿ ಮೇಂಟೈನ್ ಮಾಡೋದ್ರಿಂದ ಆ ಆ ಬೀಟ್ ಆಗಿರುತ್ತೆ ಸರ್.
ಆಗೋದಿಲ್ಲ.
ಬಟ್ ಎರಡು ಲಕ್ಷ ರೂಪಾಯಿ ಅಂದ್ರೆ ಕಂಟಿನ್ಯೂ ಅದೇ ರೇಟೇ ಇರಂಗಿಲ್ಲ, ವೇರಿಯೇಷನ್ ಇರ್ತದೆ ಸರ್ ಅಲ್ಲಾದ್ರೂ.
ಅದೇ ಇರಂಗಿಲ್ಲ.
ಅದು ಡೇಟ್ಸ್ ಸರ್, ಆ ಕಡೆ ಖರ್ಜೂರ್ ಗಿಡ, ಅದು ಸಪೋಟ, ಚಿಕ್ಕು, ಇದು ವಿಯೆಟ್ನಾಮ್ ಅರ್ಲಿ ಅಂತ ಹೇಳಿ ಸರ್.
ಹ್ಞೂ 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 ಹ್ಞೂ. ಹೌದು ಹೌದು.
ಭಾಳ ಬೇಗ ಅಂದ್ರೆ ಭಾಳ ಬೇಗ ಸ್ಟಾರ್ಟ್ ಆಗುವಂಥ ಹಲಸು ಸರ್ ಇದು.
ಹ್ಞೂ, ಹೊಲ್ಸು ಹಣ್ಣು.
ಯಾಕಂದ್ರೆ ನಮ್ಮ ಭಾಗದಾಗ ಕೂಡ ಇದನ್ನ ನಾವು ಬೆಳ್ಕೊಬೋದು.
ಹ್ಞೂ ಹ್ಞೂ
ನಮ್ಮ ಭಾಗದಾಗೂ ಈ ಹಲಸು ಬರ್ತದೆ. ಇವು ಕೆಲವೊಂದಿಷ್ಟು ಹಲಸು ನಮ್ಮ ಭಾಗದಾಗ ಅಷ್ಟು ಗ್ರೋತ್ ಬರಂಗಿಲ್ಲ. ಬಟ್ ವಿಯೆಟ್ನಾಮ್ ಅರ್ಲಿ ನೀವು ನಮ್ಮ ಭಾಗದಾಗ ಹಾಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅರ್ಲಿ ಬರೋದ್ರಿಂದ. ಎರಡನೇದು ಫ್ರೂಟಿಂಗ್ ನೋಡಿರಿ ಸರ್, ಈ ಸದ್ಯ ಇದು ಫ್ರೂಟಿಂಗ ಸರ್, ಇದು ಸದ್ಯ ಇದು ಫ್ರೂಟ ಸ್ಟಾರ್ಟ್ ಆಗತ್ತದ.
ಹ್ಞೂ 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 ಹ್ಞೂ
ಬಟ್ ಈ ಬೇಗ ಫ್ರೂಟಿಂಗ್ ಇರ್ತದೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಿರ್ತದೆ, ಇದ್ರದ್ದು ತಿನ್ನಕ್ಕೆ ಟೇಸ್ಟು ಅಷ್ಟೇ ಇರ್ತದೆ ಮತ್ತು ಬುಷಿ ಬೆಳೀತದೆ ಸರ್. ಭಾಳ ಹೈಟ್ ಹೋಗಿ ಮ ನಾವು ಮಲೆನಾಡು ಕಡೆಯಿಂದ ನೋಡ್ತಿದ್ವಿ ಮೊದಲು ಹಲಸಿನ ಗಿಡ ಅಂದ್ರೆ ಎತ್ತರ ಎತ್ತರ ದೊಡ್ಡ ದೊಡ್ಡ ಗಿಡ, ಬೇವಿನ ಗಿಡದ ಗತ್ಲೆ ದೊಡ್ಡ ಇರ್ತಿದ್ದು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಬಟ್ ಇದು ಭಾಳ ಬುಷಿ ಬೆಳೀತದೆ ಸರ್, ಬೆಳೀತದೆ, ಸ್ಲೋ ಬೆಳೀತದೆ.
ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು ವೈಟ್ ಸ್ಯಾಂಡಲ್ ಸರ್, ಶ್ರೀಗಂಧ ಗಿಡ.
ವೈಟ್ ಸ್ಯಾಂಡಲ್ ಶ್ರೀಗಂಧ.
ಈ ಕಡೆ ಗ್ರೇಪ್ ಸರ್ ಇದು.
ಹ್ಞೂ ಹ್ಞೂ. ಗ್ರೇಪ್ಸ್.
ಇದು ಅಂಜೂರ ಸರ್.
ಅಂಜೂರ್. ಹ್ಞೂ ಹ್ಞೂ
ಈಗ ಈಗ ಸದ್ಯಕ್ಕೆ ಹೆಂಗದಂದ್ರೆ ಅಂಜೂರ ಈ ಕೆಲವೊಂದಿಷ್ಟು ಇವು ಕಮರ್ಷಿಯಲಿ ಮಾರ್ಕೆಟ್ ಕಮರ್ಷಿಯಲಿ ಅದಾವೆ ಸರ್, ಮಾಡ್ಕೋಬೋದು. ಬಟ್ ಹೆಂಗದ ಇವೆಲ್ಲ ಕಮರ್ಷಿಯಲಿ ಮಾಡ್ಕೋಬೇಕಂದ್ರೆ ನೀವು ಸಿಟಿ ನಿಯರ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದು ಹೆಂಗಂದ್ರೆ ಎರಡು ದಿನಕ್ಕೊಮ್ಮೆ ಮಾರ್ಕೆಟ್ ಮಾಡಬೇಕು ಸರ್. ಒಂಬತ್ತು ತಿಂಗಳು ಹಣ್ಣು ಇರ್ತದೆ, ಹೈನ್ ಇದ್ದಂಗೆ ಸರ್ ಮನ್ಯಾಗ.
ಮಾಡು.
ಬಟ್ ಇದು ಲಾಸ್ ಆಗುವಂಥದ್ದಲ್ಲ, ಬಟ್ ಕಂಟಿನ್ಯೂ ಇನ್ಕಮ್ ಇರ್ತದೆ, ಒಮ್ಮೆ ಬರುವಂಥದ್ದಲ್ಲ.
ಹ್ಞೂ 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 ಹ್ಞೂ. ಅಲ್ಲ.
ಆ ಉದ್ದೇಶಕ್ಕೆ ಈ ಅಂಜೂರನು ಕಮರ್ಷಿಯಲಿ ಯಾರು ಮಾಡ್ಕೋತಾರೆ ಅವರು ಮಾಡ್ಕೋಬೋದು ಸರ್. ಭಾಳ ಅನುಕೂಲ ಅದ ಹಣ್ಣು ಮತ್ತು ಟೇಸ್ಟಿ ಹಣ್ಣು, ಭಾಳ ನ್ಯೂಟ್ರಿ ರಿಚ್ ನ್ಯೂಟ್ರಿಯೆಂಟ್ಸ್ ಇರುವಂಥ ಹಣ್ಣು ಅಂಜೂರ.
ಹ್ಞೂ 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 ಹ್ಞೂ. ಹೌದು. ಹ್ಞೂ.
ಈ ಕಡೆದು ರಾಮ್ಫಲ್ ಸರ್. ಇದು ಏನದ ಈ ಫ್ರೂಟ್ಸ್ ಯೂನಿಟ್ ಮುಗೀತು ಸರ್.
ರಾಮಫಲ.
ಇದು ಫ್ರೂಟ್ಸ್ ಯೂನಿಟ್ ಉಳ್ದಿದ್ದ ಅಲ್ಲಿ ನಾವು ಏನು ಕ್ಲೋನಿಂಗ್ದಾಗ ಮಾಡ್ತೀವಿ ಅದು ತೋರಿಸ್ತೀನಿ.
ಹ್ಞೂ ಹ್ಞೂ. ಆಯ್ತು ಸರ್.